ಮನೆಯ ಹೊಸ್ತಿಲನ್ನು ಅಪರಿಚಿತ ನಾಯಿ ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಸಮೀಪಿಸುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಇದು ಸಾಮಾನ್ಯವಲ್ಲ. ಇದು ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆಯೇ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಆಕರ್ಷಕ ಅಂಶವಿದೆಯೇ? ಅದನ್ನು ಆಕರ್ಷಿಸುತ್ತಿದೆಯೇ? ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ನಾಯಿಯ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಪ್ರಕೃತಿಯ ಸಂಕೇತಗಳು. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ, ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಾಧ್ಯವಾಗುವುದಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ, ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು. ಹಸು, ಕಾಗೆ, ಇರುವೆ ಮತ್ತು ನಾಯಿ ಇವು ಕೇವಲ ಪ್ರಾಣಿಗಳಲ್ಲ, ಇವು ಸಂದೇಶವಾಹಕರು. ಇವು ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ನಾಯಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಸ್ವಾಮಿನಿಷ್ಠೆಯುಳ್ಳ ರಹಸ್ಯಮಯ ಜೀವಿಯಾಗಿದೆ. ಇದರ ಆರನೇ ಇಂದ್ರಿಯವು ಬಹಳ ತೀಕ್ಷ್ಣವಾಗಿದೆ. ನಾಯಿಗೆ ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳ ಬಗ್ಗೆ ಮೊದಲೇ ಊಹಿಸುವ ಸಾಮರ್ಥ್ಯವಿದೆ. ಇದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲದು. ಆದ್ದರಿಂದ ಒಂದು ನಾಯಿ ನಿಮ್ಮ ಮನೆಯನ್ನು ತನ್ನ ಆಶ್ರಯವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಹೊಸ್ತಿಲಿಗೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ. ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥ ಮಾಡಿಕೊಳ್ಳಬೇಕು. ದೈವಿಕ ಮತ್ತು ಪಿತೃಸಂಪರ್ಕ. ಮೊದಲಿಗೆ ನಾಯಿಯ ಸಂಬಂಧ ಯಾವ ದೇವಶಕ್ತಿಯೊಂದಿಗೆ ಇದೆ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ನಮ್ಮ ಧರ್ಮದಲ್ಲಿ ನಾಯಿಯನ್ನು ಭಗವಾನ್ ಕಾಲಭೈರವನ ವಾಹನವೆಂದು ಪರಿಗಣಿಸಲಾಗುತ್ತದೆ. ಕಾಲಭೈರವನು ಶಿವನ ಉಗ್ರ ಸ್ವರೂಪ. ಅವನು ದುಷ್ಟಶಕ್ತಿಗಳ ಸಂಹಾರಕ ಮತ್ತು ಕ್ಷೇತ್ರಪಾಲಕ, ಅಂದರೆ ರಕ್ಷಕ.
ಯಾವ ಮನೆಯಲ್ಲಿ ದೈವಿಕ ರಕ್ಷಣೆ ಕಡಿಮೆ ಇರುತ್ತದೋ ಅಥವಾ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಿರುತ್ತದೋ ಅಲ್ಲಿಗೆ ಭೈರವನ ದೂತನಾಗಿ ನಾಯಿ ಬರುತ್ತದೆ. ಯಾವ ಮನೆ ಮುಂದೆ ಒಂದು ನಾಯಿ ಬಂದು ಶಾಂತವಾಗಿ ಕುಳಿತರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ಸ್ವತಃ ಕಾಲಭೈರವನ ಕೃಪೆ ಆ ಮನೆಯ ಮೇಲೆ ಇದೆ. ಆ ನಾಯಿ ಆ ಮನೆಯನ್ನು ಮತ್ತು ಅಲ್ಲಿನ ಜನರನ್ನು ಪ್ರತಿಕೂಲ ಶಕ್ತಿಗಳಿಂದ ರಕ್ಷಿಸಲು ಬಂದಿದೆ. ಅದು ಒಂದು ಪ್ರಹರಿಯಂತೆ ಇರುತ್ತದೆ. ನಿಮ್ಮ ಮನೆಗೆ ಒಂದು ನಾಯಿ ಬಂದು ಶಾಂತವಾಗಿ ಮಲಗಿದರೆ ಅದನ್ನು ಓಡಿಸಬೇಡಿ. ಅದನ್ನು ಎಚ್ಚರಿಕೆಯಿಂದ ಗಮನಿಸಿ. ಅದು ಶಾಂತವಾಗಿದೆಯೇ? ಅದು ನಿಮ್ಮನ್ನು ನೋಡಿ ಪ್ರೀತಿಯಿಂದ ಬಾಲವಾಡಿಸುತ್ತಿದೆಯೇ? ಹೌದು ಎಂದಾದರೆ ನಿಮ್ಮ ಮನೆ ದೈವಿಕ ರಕ್ಷಣೆಯಲ್ಲಿದೆ ಎಂದು ಅರ್ಥ. ಇದು ಒಂದು ಆಶೀರ್ವಾದ. ನಾಯಿಯ ಸಂಬಂಧ ಕೇವಲ ದೇವತೆಗಳೊಂದಿಗೆ ಮಾತ್ರವಲ್ಲದೆ ಪಿತೃದೇವತೆಗಳೊಂದಿಗೆ, ಅಂದರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸಿದಾಗ ಅಥವಾ ಅವರು ಅತೃಪ್ತರಾದಾಗ ಅವರು ಯಾವುದಾದರೂ ಜೀವಿಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ. ಶ್ರಾದ್ದದ ಸಮಯದಲ್ಲಿ ಕಾಗೆ, ಹಸು ಮತ್ತು ನಾಯಿಗೆ ಆಹಾರ ನೀಡುವುದು ಇದೇ ಕಾರಣಕ್ಕೆ. ನಿಮ್ಮ ಮನೆಗೆ ಪದೇ ಪದೇ ಬರುವ ನಾಯಿ ನಿಮ್ಮನ್ನು ದೈನ್ಯವಾಗಿ ನೋಡುತ್ತಿದ್ದರೆ ಅದು ನಿಮ್ಮ ಪೂರ್ವಜರ ಸಂದೇಶವಾಗಿರಬಹುದು. ಅವರು ಆಹಾರ ಮತ್ತು ನೀರನ್ನು ಕೇಳುತ್ತಿರಬಹುದು. ಇಂತಹ ಸಮಯದಲ್ಲಿ ನೀವು ಅಮಾವಾಸ್ಯ ದಿನವಂದು ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಆಹಾರವನ್ನು ತಯಾರಿಸಿ ನಾಯಿಗೆ ನೀಡಬೇಕು. ಆ ನಾಯಿಯನ್ನು ಬೈಯಬೇಡಿ, ಅದಕ್ಕೆ ಗೌರವದಿಂದ ಆಹಾರ ಮತ್ತು ನೀರು ನೀಡಿ. ಹೀಗೆ ಮಾಡಿದರೆ ನಿಮ್ಮ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ನಿಮಗೆ ಪೂರ್ಣ ಆಶೀರ್ವಾದವನ್ನು ನೀಡುತ್ತಾರೆ. ಬಣ್ಣಗಳು ಮತ್ತು ನಡವಳಿಕೆಗಳು ಹೇಳುವ ಕಥೆ. ಪ್ರತಿಯೊಂದು ಬಣ್ಣದ ನಾಯಿ ತನ್ನದೇ ಆದ ಸಂಕೇತವನ್ನು ಹೊಂದಿದೆ. ಕಪ್ಪು ನಾಯಿ. ನಿಮ್ಮ ಮನೆಯಲ್ಲಿ ಒಂದು ಕಪ್ಪು ನಾಯಿ ಮತ್ತೆ ಮತ್ತೆ ಬರುತ್ತಿದ್ದರೆ ಅನೇಕ ಜನರು ಭಯಪಡುತ್ತಾರೆ. ಕಪ್ಪು ಬಣ್ಣವನ್ನು ಶನಿ ಮತ್ತು ರಾಹುನಂತಹ ಗ್ರಹಗಳ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಈ ನಂಬಿಕೆ ಸ್ವಲ್ಪ ಮಟ್ಟಿಗೆ ನಿಜ ಕೂಡ. ಕಪ್ಪು ನಾಯಿ ಮತ್ತೆ ಮತ್ತೆ ಮನೆಗೆ ಬರುವುದು ನಿಮ್ಮ ಮನೆಯ ಮೇಲೆ ಯಾರೋ ದೃಷ್ಟಿ ಇಟ್ಟಿದ್ದಾರೆ ಅಥವಾ ಯಾವುದೋ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ ಎಂದು ಸೂಚಿಸುತ್ತದೆ. ಆದರೆ ಇಲ್ಲಿಯೂ ಮತ್ತೊಂದು ಆಯಾಮವಿದೆ. ತಂತ್ರಶಾಸ್ತ್ರದಲ್ಲಿ ಕಪ್ಪು ನಾಯಿಯನ್ನು ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯವಿದೆ. ಆ ಕಪ್ಪು ನಾಯಿ ನಿಮಗೆ ಬರಬಹುದಾದ ದೊಡ್ಡ ಬಿಕ್ಕಟ್ಟಿನಿಂದ ರಕ್ಷಿಸಲು ಬಂದಿರಬಹುದು. ಅದು ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ತನ್ನ ಮೇಲೆ ತೆಗೆದುಕೊಳ್ಳುತ್ತಿರಬಹುದು. ಶುಭವೋ ಅಶುಭವೋ ತಿಳಿಯುವುದು ಹೇಗೆ? ಕಪ್ಪು ನಾಯಿ ಮನೆಗೆ ಬಂದು ಆಕ್ರಮಣಕಾರಿಯಾಗಿ ಬೊಗಳಿದರೆ, ಭಯಾನಕ ಶಬ್ದಗಳನ್ನು ಮಾಡಿದರೆ ಅದು ಖಂಡಿತವಾಗಿಯೂ ಅಶುಭ ಸಂಕೇತ. ನೀವು ಜಾಗರೂಕರಾಗಿರಬೇಕು ಮತ್ತು ಹನುಮಾನ್ ಚಾಲೀಸ ಪಠಣವನ್ನು ಹೆಚ್ಚಿಸಬೇಕು. ಆದರೆ ಅದೇ ಕಪ್ಪು ನಾಯಿ ಮನೆಗೆ ಬಂದು ನಿಶ್ಶಬ್ದವಾಗಿ ಒಂದು ಮೂಲೆಯಲ್ಲಿ ಕುಳಿತರೆ ಅದು ನಿಮ್ಮ ರಕ್ಷಕ ಎಂದು ಗ್ರಹಿಸಿ. ಅದಕ್ಕೆ ಆಹಾರವನ್ನು ತಪ್ಪಿಸಬಾರದು. ಇದು ಶನಿ ಮತ್ತು ರಾಹುವರ ದುಷ್ಪರಿಣಾಮಗಳನ್ನು ಶಾಂತಿಸಲು ಒಂದು ಅದ್ಭುತ ಉಪಾಯವಾಗಿದೆ. ಬಿಳಿ ನಾಯಿ.
ಬಿಳಿ ಬಣ್ಣವನ್ನು ಪವಿತ್ರತೆ, ಶಾಂತಿ ಮತ್ತು ಸಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಪೂರ್ಣವಾಗಿ ಬಿಳಿಯ ನಾಯಿಯ ಆಗಮನ ಅತ್ಯಂತ ಶುಭ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ಹಂತವು ಕೊನೆಗೊಳ್ಳಲಿದೆ ಮತ್ತು ಸುಖ ಶಾಂತಿ ನೆಲೆಸಲಿದೆ ಎಂದು ಸೂಚಿಸುತ್ತದೆ. ನಿಂತುಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಕಂದು ಅಥವಾ ಮಿಶ್ರ ಬಣ್ಣದ ನಾಯಿ ಇದು ಜೀವನದಲ್ಲಿ ಬರಲಿರುವ ಏರಿಳಿತಗಳನ್ನು ಸೂಚಿಸುತ್ತದೆ. ಇದರರ್ಥ ಮುಂಬರುವ ಸಮಯದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳು ಕೂಡ ಬರುತ್ತವೆ ಮತ್ತು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಶುಭವೋ ಅಶುಭವೋ ತಿಳಿಯುವುದು ಹೇಗೆ ಎಂದು ನೀವು ವಿಚಾರಿಸುತ್ತಿದ್ದೀರಾ? ನಾಯಿಯ ಅಳು ಅಂದರೆ ನರಳುವಿಕೆ. ನಿಮ್ಮ ಮನೆಯ ಸುತ್ತಮುತ್ತ ಒಂದು ನಾಯಿ ರಾತ್ರಿಯ ಸಮಯದಲ್ಲಿ ಬಹಳ ಕರುಣಾಜನಕವಾಗಿ ಅಳುತ್ತಿದ್ದರೆ ಅಥವಾ ನರಳುತ್ತಿದ್ದರೆ ಅದು ಬಹಳ ಗಂಭೀರ ಮತ್ತು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಾಯಿಯ ಅಳು ಆ ಮನೆಯ ಸದಸ್ಯರಲ್ಲಿ ಯಾರಿಗಾದರೂ ಬರಲಿರುವ ಭಾರೀ ಸಂಕಷ್ಟವನ್ನು ಸೂಚಿಸುತ್ತದೆ. ಇದು ಯಾವುದೇ ಅಹಿತಕರ ಘಟನೆ ಅಥವಾ ದೊಡ್ಡ ಅನಾಹುತದ ಮುನ್ಸೂಚನೆಯಾಗಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ದೇವರ ಶರಣು ಹೋಗಬೇಕು. ನಾಯಿ ಮರಿಗಳಿಗೆ ಜನ್ಮ ನೀಡುವುದು. ಇದಕ್ಕೆ ವಿರುದ್ಧವಾಗಿ ಒಂದು ನಾಯಿ ನಿಮ್ಮ ಮನೆಗೆ ಬಂದು ಮರಿಗಳಿಗೆ ಜನ್ಮ ನೀಡಿದರೆ ಅದು ಸೌಭಾಗ್ಯದ ಅತ್ಯುನ್ನತ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಮನೆಯ ಶಕ್ತಿಯು ತುಂಬಾ ಸಕಾರಾತ್ಮಕ ಮತ್ತು ಪವಿತ್ರವಾಗಿದೆ. ಆ ಜೀವಿಯು ತನ್ನ ಮರಿಗಳಿಗೆ ಜನ್ಮ ನೀಡಲು ನಿಮ್ಮ ಮನೆಯನ್ನು ಅತ್ಯಂತ ಸುರಕ್ಷಿತ ಸ್ಥಳವೆಂದು ಆರಿಸಿಕೊಂಡಿದೆ. ಇದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲಿ ಧನಧಾನ್ಯ ವೃದ್ಧಿ, ಸಂತಾನ ಪ್ರಾಪ್ತಿ ಅಥವಾ ನಿಂತುಹೋದ ದೊಡ್ಡ ಕೆಲಸ ಪೂರ್ಣಗೊಳ್ಳುವ ಸ್ಪಷ್ಟ ಸಂಕೇತವಾಗಿದೆ. ಆ ತಾಯಿ ನಾಯಿ ಮತ್ತು ಅದರ ಮರಿಗಳಿಗಾಗಿ ಆಹಾರ ಮತ್ತು ರಕ್ಷಣೆಯ ಸರಿಯಾದ ವ್ಯವಸ್ಥೆ ಮಾಡಬೇಕು. ಏನು ಮಾಡಬೇಕು? ನಾಯಿ ಮನೆಯೊಳಗೆ ಬರುವುದು ಅಶುಭ ಸಂಕೇತವನ್ನು ನೀಡುತ್ತಿದ್ದರೆ ಏನು ಮಾಡಬೇಕು? ಅದನ್ನು ಹೊಡೆಯುವುದು ಅಥವಾ ಹಾನಿ ಮಾಡುವುದು ಸರಿಯೇ? ನೈ, ಖಂಡಿತ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾವುದೇ ಜೀವಿಗೆ ಕಷ್ಟ ಕೊಡುವುದು ಪಾಪವೆಂದು ಭಾವಿಸುತ್ತಾರೆ. ನಾಯಿ ಭೈರವನ ಸ್ವರೂಪ. ಅದು ಒಂದು ಸಂದೇಶವಾಹಕ. ಅದಕ್ಕೆ ಕಷ್ಟ ಕೊಡುವುದರಿಂದ ನೀವು ಹೆಚ್ಚು ಪಾಪಕ್ಕೆ ಗುರಿಯಾಗುತ್ತೀರಿ ಮತ್ತು ನಿಮ್ಮ ದುರದೃಷ್ಟವನ್ನು ದ್ವಿಗುಣಿಸುತ್ತೀರಿ. ಸರಿಯಾದ ಮಾರ್ಗವೆಂದರೆ ಅದರ ಸಂಕೇತವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಮಾಡುವುದು. ನಿಮ್ಮ ಮನೆಯಲ್ಲಿ ನಿಯಮಿತವಾಗಿ ಪೂಜೆಗಳನ್ನು ಪ್ರಾರಂಭಿಸಿ. ತುಪ್ಪದ ದೀಪವನ್ನು ಹಚ್ಚಿ. ಹನುಮಾನ್ ಚಾಲೀಸಾ ಅಥವಾ ದುರ್ಗಾ ಸಪ್ತಶತಿ ಪಠಣ ಮಾಡಿ. ನಿಮ್ಮ ಮನೆಯನ್ನು ಶುಚಿಯಾಗಿಡಿ. ಅಮಾವಾಸ್ಯ ದಿನದಂದು ಪೂರ್ವಜರಿಗಾಗಿ ಆಹಾರವನ್ನು ತೆಗೆದು ಅದನ್ನು ನಾಯಿಗೆ ತಿನ್ನಿಸಿ. ಹಣದ ನಷ್ಟವಾಗುತ್ತದೆ ಎಂದು ನೀವು ಭಾವಿಸಿದರೆ ಶುಕ್ರವಾರದಂದು ಲಕ್ಷ್ಮೀದೇವಿಯ ಪೂಜೆ ಮಾಡಿ. ಸಂಕ್ಷಿಪ್ತವಾಗಿ ಹೇಳಿದರೆ, ನಾಯಿಯನ್ನು ದೋಷಿಯೆಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಕರ್ಮಗಳನ್ನು, ನಿಮ್ಮ ಮನೆಯ ಶಕ್ತಿಯನ್ನು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಸುಧಾರಿಸಲು ಪ್ರಯತ್ನಿಸಿ. ನಾಯಿ ಒಂದು ಕನ್ನಡಿ. ಅದು ನಿಮಗೆ ನಿಮ್ಮ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಚೆನ್ನಾಗಿಲ್ಲದಿದ್ದರೆ ಕನ್ನಡಿ ಒಡೆಯುವುದರಿಂದ ಏನೂ ಪ್ರಯೋಜನವಿಲ್ಲ. ನೀವೇ ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು. ಆದ್ದರಿಂದ ನಿಮ್ಮ ಹೊಸ್ತಿಲಿಗೆ ಆ ನಿಗೂಢ ನಾಯಿ ಮತ್ತೆ ಬಂದಾಗ ಅದನ್ನು ನೋಡಿ ಭಯಪಡಬೇಡಿ ಅಥವಾ ಕೋಪಿಸಿಕೊಳ್ಳಬೇಡಿ. ಒಂದು ಕ್ಷಣ ನಿಲ್ಲಿಸಿ, ಅದರ ಕಣ್ಣುಗಳಲ್ಲಿ ನೋಡಿ, ಅದರ ಶಾಂತ ಅಥವಾ ಅಶಾಂತ ನಡವಳಿಕೆಯನ್ನು ಅನುಭವಿಸಿ. ಅದು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿದೆ? ಆ ಸಂದೇಶವು ನಿಮ್ಮ ಜೀವನದಲ್ಲಿ ಮುಚ್ಚಿದ ಬಾಗಿಲನ್ನು ತೆರೆಯಲು ಪ್ರಮುಖವಾಗಿರಬಹುದು, ಬರಲಿರುವ ಯಾವುದೇ ಚಂಡಮಾರುತದಿಂದ ರಕ್ಷಿಸಲು ಒಂದು ಸಂಕೇತವಾಗಿರಬಹುದು, ಅಥವಾ ಅದು ಸ್ವತಃ ಸೌಭಾಗ್ಯದ ರೂಪದಲ್ಲಿ ನಿಮ್ಮ ಹೊಸ್ತಿಲಿನಲ್ಲಿ ನಿಂತಿರಬಹುದು. ಜೀವನವು ರಹಸ್ಯಗಳಿಂದ ತುಂಬಿದೆ ಮತ್ತು ಈ ರಹಸ್ಯಗಳನ್ನು ಅರ್ಥಮಾಡಿಕೊಂಡವನೇ ಜ್ಞಾನಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.